ಇವತ್ತಿನ ಟಾರ್ಗೆಟ್ ಮುಗ್ಸೋಕ್ಕಾಗಲ್ಲ ಸರ್.
ಹೋಗಿ ಊಟ ಮಾಡಿ ಬರ್ರಿ. ಗೊತ್ತಾಗ.
ನಿಂಗೆ ಗೊತ್ತಕ್ಕೆ ಬರಲ್ವಲ್ಲ?
ಬರ್ತೈತೆ.
ಇದಕ್ಕೇನು ಹೆಸರು ಹೇಳ್ತಾರೆ ಹೇಳು.
ಅ, ಅ, I ರುಬ್ಬು.
ರುಪ್ಪು. ಇದಕ್ಕೇನಂತಾರೆ ಇದಕ್ಕೆ?
ಲಾಪೆಟ್.
ಲಾಪೆಟ.
ಕೊಡು.
ಏನು ಮಾಡ್ತೀಯಾ?
ಕೊಡು.
ನಮ್ ಬೈತಾರೋ?
ಮತ್ತೆ
ಹಂಗಾರೆ ನೀನು ವಿಡಿಯೋ ಮಾಡಬಾರ್ದಾ? ಹಂಗಾರೆ ಇದು ಕೊಡಲ್ಲ ಬಿಡು ನಾನು.
ಮಾಡು. ಮಾಡಬಾರ್ದು.
ಏನು?
ಮಾಡಬಾರ್ದು, ಕೊಡು.
ಏನು ಮಾಡಬಾರ್ದು? ಯಾರ್ದು?
ನಂದು.
ನಿಂದು ವಿಡಿಯೋ ಮಾಡಬಾರ್ದಾ? ಯಾಕೆ?
ಹಂಗ.
ಇದು ಹಂಗಾರೆ ಕೊಡಲ್ಲ ಬಿಡು, ವಿಡಿಯೋ ಮಾಡು.
ಕೊಡು.
ಇದ್ರಲ್ಲಿ ಏನು ಒತ್ತಿ ಹೇಳು ಫಸ್ಟು.
ಓದ್ತೀನಿ, ಕೊಡು.
ಮೀಟಿಂಗ್ ಮಾಡಕ್ಕೆ ಬರ್ತಾ ನಿಮಗೆ? ಮೀಟಿಂಗ್ ಮಾಡಿ ಮಾತಾಡು. ಹಲೋ ಫ್ರೆಂಡ್ಸ್, ಏನು ಮಾಡ್ತಿದ್ರಿ ಕೇಳು.
ಲೆವೆನ್ ಏನು ಮಾಡ್ತಿದ್ದೀರಿ?
ಅಷ್ಟೇ.
ಏನು ಇದೇನು, ಏನು ಅರ್ಥ ಆಯ್ತು ನಿಂಗೆ ಇದರಲ್ಲಿ?
ಅತ್ತ.
ಏನು ಏನೋ ಒತ್ತದಲ್ಲ ಇರೋ, ಏನೋ ಥೋ.
ಕೊಡು.
ಮತ್ತೇನೋ ಒತ್ತಿದಲ್ಲ.
ಒತ್ತಲ್ಲ.
ಮತ್ತೆ ಒತ್ತಲ್ಲ ಅಂದ್ಮೇಲೆ ಮತ್ತೆ ಹಿಂಗೆ ಲ್ಯಾಪ್ಟಾಪು?
ಬೇಕು.
ಏನು ಮಾಡ್ತೀಯ ಅದರಲ್ಲಿ?
ನಾನು ಮಕ್ಕಂದ ಮೇಲೆ ಹವಾ ಕೊಡ್ತೀನಿ.
ಏನ?
ಅದನ್ನ.
ಇದಕ್ಕೇನು ಹೇಳ್ತಾರೆ?
ಲಪೇಟ್.
ಲ್ಯಾಪೆಟ್ಟ. ಇದಕ್ಕೇನು ಹೇಳ್ತಾರೆ?
ಎತ್ತ.
ಲ್ಯಾಪ್ಟಾಪಾ? ಇದು ಬರಲ್ಲ, ಒತ್ತಕ್ಕೆ ಬರಲ್ವಾ ನಿಂಗೆ?
ಲಪೇಟ್.
ನಂಗೆ ಮೀಟಿಂಗ್ ಇದೆ ಇವಾಗ.
ಕೊಡು.
ಮೀಟಿಂಗ್ ಇದ್ರೆ ಮತ್ತೆ ಹೆಂಗೆ ಕೊಡಲಿ ನಾನು?
ಕೊಡು.
ಥೋ, ಇದ್ರ ಮೇಲೆ ಸೀನ್ದಲ್ಲ ನೀನು. ಹಾಂ.
ಕೊಡು.
ಒಂದು ಲ್ಯಾಪ್ಟಾಪಲ್ಲಿ ಸಿಂಪಲಾಗಿ ಹೇಳ್ಕೊಡ್ತೀನಿ, ಆಯಿತಾ? ಹಾಂ ಹಾಂ, ಬಾಯ್ಲಿ. ಇದಕ್ಕೆ ಬ್ಯಾಕ್ ಸ್ಪೇಸ್ ಅಂತಾರೆ. ಏನಂತಾರೆ?
ಡಾಕ್ಟರ್.
ಇದಕ್ಕೆ ಶಿಫ್ಟ್. ಇದಕ್ಕೇನು?
ಶಿಫ್ಟ್ ಕೊಡು, ನಾನು ನೀನು ತೋರಿಸ್ತೀನಿ, ಕೊಡು.
ನಂಗೆ ತೋರಿಸ್ತೀಯಾ? ಹಾಂ, ತೋರಿಸು.
ಹಿಡ್ಕೊಳಕ್ಕೆ ಲಪೇಟ ಸರಿ.
ಇದನ್ನ ಇಟ್ಕೋಬೇಕಾ ಅವಳ?
ಅಲ್ಲ, ಇಲ್ಲಿ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಕೂತ್ಕೋ ಬಾ. ಇಲ್ಲಿ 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 ಕೂತ್ಕೋ ಬಾ.
ಕೆಲಸ ಮಾಡಕ್ ಕುಂತಿ.
ಓ, ಏನೋ ಓದ್ತಿದ್ದಲ್ಲ, ಏನೋ ಓದ್ತಿದ್ದಲ್ಲ. ಅಲ್ಲ.
ಇನ್ನೊಂದು ಇಲ್ಲಿ ಒಂದು ಸ್ವಲ್ಪ.
ಏ, ನನಗೊಂಚೂರು ಲ್ಯಾಪ್ಟಾಪ್ ಅನ್ನೋದು ಏನಂದ್ರೆ ಹೇಳ್ಕೊಡು ಒಂಚೂರು.
ಇಲ್ಲಿ ಹತ್ಬೇಕು.
ಹಾಂ.
ಇಲ್ಲಿ ದಿಶಾ ಮಾಡಬೇಕು.
ಹಾಂ.
ಆ.
ಹಾಂ.
ಅಷ್ಟ.
ಅಷ್ಟೇನಾ?
ಅಷ್ಟೇ.
ಈಗ ಇದಕ್ಕೆ ಇದು ನಾನಿವಾಗ ಮೀಟಿಂಗ್ ಜಾಯ್ನ್ ಆಗಬೇಕಿದ್ರೆ ಏನು ಮಾಡಬೇಕು?
ಎಲ್ಲಿ? ಇಡ್ಕ ಸರಿ, ಇಟ್ಕೊಂಡ ಸತಿ ಇಟ್ಕೊಂಡದಿಲ್ಲ.
ಏ, ನನಗೆ ಕೊಡ್ರು, ಇದು ನಂದು ಲ್ಯಾಪ್ಟಾಪು.
ಹ್ಞೂ.
ಮತ್ತೆ ಏನು ಮಾಡ್ತಿದ್ದೆ ನೀನು ಲ್ಯಾಪ್ಟಾಪಲ್ಲಿ?
ನಾನು ಕೆಲಸ ಮಾಡಕ್ ಕುಂತೀನಿ.
ಕೆಲಸ ಮಾಡ್ತಿದ್ಯಾ?
ಹ್ಞೂ.
ಸರಿ, ಹಂಗಾರೆ ಇವತ್ತಿನ ಟಾರ್ಗೆಟ್ ನೀನೇ ಮುಗಿಸ್ಬೇಕು.
ಹ್ಞೂ.
ಆಯಿತಾ?
ಹ್ಞೂ.
ಸರಿ, ಹಂಗಾರೆ ನಾನು ನಾನೇನು ಮಾಡಲಿ?
ನೀನು ಕುತ್ಕೋ ಅಷ್ಟ.
ಕೂತ್ಕೊಳ್ತೀನಿ ನೋಡಿ. ಇನ್ಮೇಲೆ ನಾನು ವರ್ಕೆಲ್ಲ ಇವನೇ ಮಾಡ್ತಾನೆ. ಮಾಡು, ಬೇಗ ಬೇಗ ಮಾಡು ಫಾಸ್ಟಾಗಿ.
ಏನೋ ಮತ್ತ.
ಏನೋ ಓದ್ತದ ನೋಡು. ಏನಿದು? ಏನೋ ಓದ್ತದಲ್ಲ, ಏನಿದು?
ಅ ಆ ಐ ಅದು.
ಆಯಿನಾ?
ಇದು.
ಓ.
ಇನ್ನ ಒತ್ತಿದೆ, ಅದು ಬಂತು.
ಹಾಂ. ಹೌದಾ?
ಅ, ಆ, I.
ಆಯಿ ಬಂತಾ?
ಇಲ್ಲಿ ನೋಡಿ, ಇಲ್ಲಿ ಬೀಸ್ ಬಂತು.
ಹೌದಲ್ಲ?
ಇದು ಒಂದು.
ಹಾಂ, ಇವಳಿಗೆ ಹೇಳ್ಕೊಡು ನೀನು, ಇವಳಿಗೆ ಹೇಳ್ಕೊಡು ಎಲ್ಲ.
ಇಲ್ಲಿ ಒತ್ತು, ಇಲ್ಲಿ ಅಷ್ಟೇ.
ಅಲ್ಲೆಲ್ಲಿ ಒತ್ತು ಬೇಡ, ಅದು ಅದೆಲ್ಲ ಒತ್ತಂಗಿಲ್ಲ.
ಅದು ಎಲ್ಲ ಒತ್ತಂಗಿಲ್ಲ.
ನೀನೇ ಒತ್ತದು, ಅವಳಲ್ಲ. ಹಾಂ, ಮೀಟಿಂಗ್ ಇದೆ ಕೇಳಿ ಇವಾಗ.
ಮೀಟಿಂಗ್ ಇದೆಯಾ? ಹ್ಞೂ, ಇದನ್ನ.
ಎಷ್ಟು ಗಂಟೆ ಕೇಳು.
ಎಷ್ಟು ಗಂಟೆ ಆಗಿದೆ? 50. ಇಲ್ಲಿ.
ಇವಾಗ ಇರ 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 ಇರ, ಒಂದು ಸೆಕೆಂಡ್. ಅಲ್ಲಿ ನೀನು ಸೈಕಲ್ ಗ್ಯಾಪಲ್ಲಿ ಏನು ಒತ್ತಬೇಡ, ಇರು. ಎಡಿಟ್ ಮಾಡಿದ್ದೆಲ್ಲ ಹಾಳು ಮಾಡಿಬಿಡ್ರು ಆಮೇಲೆ.
ಏಯ್.
ಎಡಿಟ್ ಮಾಡಿದ್ದೆಲ್ಲ ಹಾಳು ಮಾಡಬೇಡಿ, ಹಂಗೆ ಒತ್ತಬೇಕು, ಏನು ಒತ್ತಂಗಿಲ್ಲ. ನೀನು ಹೇಳ್ಕೊಡು ಅವಳಿಗೆ ಏನೇನಂತ. ನೋಡಿ, ಏನಾದರೂ ಕೋಚಿಂಗ್ ಕ್ಲಾಸಸ್ ಇದೆ ಇಲ್ಲಿ ನೋಡಿ. ಏಯ್, ಹೆಂಗೆ ಒತ್ತಂಗಿಲ್ಲ, ಅವಳಿಗೆ ಹೇಳ್ಕೊಡು ಏನಾರು ಒಂದು. ಮತ್ತು ನಿಂಗೆ ಲ್ಯಾಪ್ಟಾಪ್ ಕೊಟ್ಟಿರೋದು ಏನಕ್ಕೆ ನಾನು?
ಏನು ಹೇಳ್ಕೊಡ್ಬೇಕು?
ಅದ್ರಲ್ಲಿ ಏನು ಬರುತ್ತೆ ಲ್ಯಾಪ್ಟಾಪಲ್ಲಿ?
ಅ, ಆ, I, I.
ಇವತ್ತಿನ ಟಾರ್ಗೆಟ್ ಮುಗ್ಸೋಕ್ಕಾಗಲ್ಲ ಸರ್.
ಹೋಗಿ ಊಟ ಮಾಡಿ ಬರ್ರಿ, ನಾವು ಕೊಡ್ತೀವಿ.
ಊಟ ಮಾಡಕ್ಕೆ ಹೋಗ್ಬೇಕಾ?
ಹ್ಞೂ, ಇನ್ನೊಂದು ಸ್ವಲ್ಪ ಇಷ್ಟ ಅಲ್ಲ.
ಇಷ್ಟೇ.
ಏನು ಕಾಣ್ತೈತಾ?
ಏನು ಕಾಣಿಸ್ತದೆ ಸರ್? ನನಗೊಂಚೂರು ಲ್ಯಾಪ್ಟಾಪ್ ಅಂದ್ರೆ ಏನಂತ ಹೇಳ್ಕೊಡಿ ಸರ್.
ನಿಂಗೆ ಗೊತ್ತಬೇಕು.
ಫ್ಲೈಟ್ ಮೋಡಿಗೆ ಹಾಕ್ದಲ್ಲೋ ಯಪ್ಪ, ಫ್ಲೈಟ್ ಮೋಡಿಗೆ ಹಾಕ್ದಲ್ಲೋ.
ಎರಡು.
ಇರು, ಫ್ಲೈಟ್ ಮೋಡಿಗೆ ಹಾಕ್ದಲ್ಲ, ಹೋಗಿ ಹೋಗಿ ಇರೋ, ನೆಟ್ವರ್ಕ್ ಹೋಯ್ತಲ್ಲ. ನೀನು ಮಾಡೋದು ಒಂದೊಂದಲ್ಲ ಮಾರ್ರೆ. ಥ. ಹೇಳು ಇವಾಗ, ಲ್ಯಾಪ್ಟಾಪ್ ಅಂದ್ರೆ ಏನು?
ಕಿಕ್ಬಿಡಕ್ಕೆ.
ಅಲ್ಲ, ಇದರಲ್ಲಿ ಉದಯ ಟಿವಿ ಬರುತ್ತಾ?
ಹ್ಞೂ.
ಚಿಂಟು ಟಿವಿ?
ಚಿಂಟು ಟಿವಿ ಬರ್ತೈತೆ.
ಬರುತ್ತಾ? ಎಷ್ಟು ಗಂಟೆಗೆ ಬರುತ್ತೆ ಚಿಂಟು ಟಿವಿ?
3 ರೂಪಾಯಿ.
3 ರೂಪಾಯಿನಾ?
8 ಗಂಟೆಗೆ ಬರ್ತಾರೆ.
ಯಾರು?
ಸೌಕರು.
ಸೌಕರ್ಯ. ಇದಕ್ಕೆ ಏನಂತಾರೆ ಇದಕ್ಕೆ?
ಲ್ಯಾಪ್ಟಾಪ್.
ಇದಕ್ಕೆ ಏನಂತಾರೆ ಪುಟ್ಟ?
ಲ್ಯಾಪ್ಟಾಪ್, ಲ್ಯಾಪ್ಟಾಪ್.
ಲ್ಯಾಪ್ಟಾಪಾ? ಸರಿ.
ಲ್ಯಾಪ್ಟಾಪ್. ಎಸ್.
ಹ್ಮ್, ಸರಿ ಆಯ್ತು.
ಲ್ಯಾಪ್ಟಾಪ್.
ಹಾಂ, ಒತ್ತಿದಲ್ಲ ಇಷ್ಟದಂಗೆ ಕೊಡು. ಒತ್ತಿದಲ್ಲ ಇಷ್ಟದಂಕ, ಇಷ್ಟದಂಕ ಒತ್ತಿದೆ ತಾನೇ, ಬಿಡು.